ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನನ್ನ ಮಗ ತುಂಬ ಚೆನ್ನಾಗಿ ಓದ್ತಾ ಇಲ್ಲ, ನನ್ನ ಮಾತನ್ನು ಕೇಳ್ತಾ ಇಲ್ಲ, ತುಂಬ ಹಠ ಮಾಡ್ತಾನೆ, ಅವನಿಗೆ ಓದಿನ ವಿಚಾರದಲ್ಲಿ ಶ್ರದ್ಧೆನೇ ಇಲ್ಲ ಅಂತ ಹೇಳಿ ಎಷ್ಟೋ ಜನ ಹೇಳಿದ್ದೀರಾ. ಇದಕ್ಕೆ ಒಂದು ಪೂಜೆ ಪರಿಹಾರ ಮಂತ್ರ ಇದ್ದರೆ ಯಾವುದಾದ್ರೂ ತಿಳಿಸಿ, ಖಂಡಿತವಾಗಿಯೂ ನಾವು ಮಾಡ್ತೀವಿ ಅಂತ ಹೇಳಿ ಹೇಳಿದ್ದೀರಾ ಸ್ನೇಹಿತರೆ. ಅದಕ್ಕೋಸ್ಕರನೇ ಒಂದು ಅದ್ಭುತವಾದ ಪರಿಹಾರವನ್ನು ತಂದಿದ್ದೀನಿ ಸ್ನೇಹಿತರೆ. ಪ್ರತಿಯೊಂದು ಮನೆಯಲ್ಲೂ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳ ಮನಸ್ಸಲ್ಲಿ ಚಂಚಲತೆ ಇದೆ, ಹಠ ಮಾಡ್ತಾ ಇದ್ದಾರೆ, ಸರಿಯಾಗಿ ಓದ್ತಾ ಇಲ್ಲ, ಶ್ರದ್ಧೆ ಇಲ್ಲ, ತಿರುಗಿಸಿ ಮಾತನಾಡ್ತಾರೆ. ಒಂದೊಂದು ಸಾರಿ ಸಿಟ್ಟು ಬಂದು ಹೊಡೆದ್ಬಿಡ್ತೀವಿ, ಆವಾಗ ತಬ್ಬಿಬ್ಬಾಗಿ ನಮ್ಮ ಮುಖವನ್ನೇ ನೋಡ್ತಾರೆ, ಇಲ್ಲ ತಿರುಗಿಸಿ ಮಾತನಾಡ್ತಾರೆ, ಇಲ್ಲ ಬಿದ್ದು ಬಿದ್ದು ಹೊರಳಾಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಮಕ್ಕಳು ಓದಿನ ವಿಚಾರದಲ್ಲಿ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ, ಟಿ ವಿ ಫೋನು ಆಟ ಅಂತಲೇ ಕಾಲ ಕಳೆಯೋಕ್ಕೆ ಇಷ್ಟಪಡ್ತಾರೆ ಬರ್ತಾರೆ ಹೊರತು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಓದಿನ ಕಡೆ ಹೆಚ್ಚಿನ ಗಮನವನ್ನು ಕೊಡ್ತಾ ಇಲ್ಲ. ಇದು ಪ್ರತಿಯೊಬ್ಬ ತಂದೆ ತಾಯಿಗಳ ಆತಂಕವಾಗಿದೆ ಸ್ನೇಹಿತರೆ, ತಪ್ಪಲ್ಲ ಇದು. ಯಾಕಂದರೆ ತಂದೆ ತಾಯಿಯಾಗಿದ್ದೀವಿ ಅಂದರೆ ನಮ್ಮ ಮಕ್ಕಳ ಪಾಲನೆ ಪೋಷಣೆ ಎಷ್ಟು ಮುಖ್ಯವಾಗಿರುತ್ತೋ ಅವರ ಉತ್ತಮ ಭವಿಷ್ಯ, ಉತ್ತಮ ಜೀವನಕ್ಕಾಗಿ ನಮ್ಮ ಈ ಕಾಳಜಿ ಪ್ರಾಮಾಣಿಕವಾಗಿದ್ದೇ ಇರುತ್ತೆ ಸ್ನೇಹಿತರೆ. ಕೆಲವರು ನಮ್ಮ ಮಕ್ಕಳ ವರ್ತನೆಯನ್ನು ಕಂಡು ನನಗೆ ತುಂಬ ಬೇಜಾರಾಗಿದೆ, ಬಿಟ್ಟು ನಮ್ಮ ಮಾತನ್ನು ಕೇಳದೆ ಮನೆ ಬಿಟ್ಟು ಹೋಗುವಷ್ಟರ ಮಟ್ಟಿಗೆ ನಮ್ಮ ಮಕ್ಕಳು ಮುಂದುವರೆದಿದ್ದಾರೆ, ಅದಕ್ಕೋಸ್ಕರ ಏನಾದರೂ ಒಂದು ಪರಿಹಾರವನ್ನು ಹೇಳಿ ಅಂತಲೂ ಕೂಡ ಕೇಳಿದ್ದಾರೆ. ನೀವು ಓದದೇ ಇರೋ ಚಿಕ್ಕ ಮಕ್ಕಳಿಗೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ದೊಡ್ಡ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ಕೆಲವರು ಸಹವಾಸ ಮಾಡಿ ತುಂಬ ಹದಗೆಡ್ತಾ ಇದ್ದಾರೆ, ತಿರುಗಿಸಿ ಮಾತಾಡ್ತಾ ಇದ್ದಾರೆ, ತುಂಬ ಹೊರಗಡೆನೆ ತಿರುಗ್ತಾರೆ, ಮನೆಯಲ್ಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ, ಹೊರಗಡೆನೆ ತಿರುಗಾಟ ಮಾಡಲಿಕ್ಕೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರನೂ ಪರಿಹಾರ ಹೇಳಿ ಅಂದಿದ್ರು ಸ್ನೇಹಿತರೆ. ಎರಡೂ ರೀತಿಯ ಮಕ್ಕಳಿಗೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಚಿಕ್ಕ ಪರಿಹಾರದ ತಂತ್ರಸಾರವನ್ನು ಹೇಳ್ತೀನಿ. ಹಾಗೆ ಈ ಮಂತ್ರವನ್ನು ಕೂಡ ನೀವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಪಠಿಸಬೇಕಾಗತ್ತೆ. ಗುರುವಾರ ಈ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು. ನಿಮ್ಮ ಮಕ್ಕಳ ಜೀವನದಲ್ಲಿ ಅದ್ಭುತವಾದ ಪವಾಡವೇ ಆಗತ್ತೆ ಸ್ನೇಹಿತರೆ. ಅವರವರ ಸಾಕ್ಷಾತ್ ಬಾಬಾರವರ ಕೃಪೆಯಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಷ್ಟೇ ಅಲ್ಲ ಪ್ರಗತಿಯಾಗೋದು, ಅವರ ಸಂಸ್ಕಾರಗಳಲ್ಲೂ ಕೂಡ ರೀತಿ ನೀತಿಗಳಲ್ಲೂ ಕೂಡ ಪ್ರಗತಿಯಾಗತ್ತೆ. ನಂಬಿಕೆ ದೃಢವಾಗಿಟ್ಟು ಮಾಡಿಕೊಂಡಾಗ ಖಂಡಿತವಾಗಿಯೂ ಅದು ವಿಶ್ವಾಸವಾಗಿ ಬದಲಾಯಿಸ್ತಾರೆ ಬಾಬಾ ಸ್ನೇಹಿತರೆ. ನಿಮ್ಮ ಮಕ್ಕಳ ಮನಸ್ಸಲ್ಲಿರುವ ನಕಾರಾತ್ಮಕತೆ ಅನ್ನೋದು ಕೂಡ ದೂರವಾಗತ್ತೆ. ಅವರ ಮನಸ್ಸಿನಲ್ಲಿರುವ, ಅವರ ಜೀವನದಲ್ಲಿರುವ ಅಂಧಕಾರ, ಚಂಚಲತೆ, ಗೊಂದಲ ಎಲ್ಲವೂ ದೂರ ಮಾಡ್ತಾರೆ ಈ ಗುರುವು. ಆ ಮಗುವಿನ ಜೀವನ, ಆ ಮಗುವಿನ ಭವಿಷ್ಯವನ್ನು ಪೂರ್ಣ ಪ್ರಮಾಣದಲ್ಲಿ ಪ್ರಕಾಶಮಾನವಾದ ಬೆಳಕಿನತ್ತ ಸ್ವತಃ ಅವರೇ ಕೈ ಹಿಡಿದು ನಡೆಸ್ತಾರೆ. ಯಾಕಂದರೆ ನಮ್ಮ ಪ್ರಾರ್ಥನೆ ಪ್ರಾಮಾಣಿಕವಾಗಿದೆ ಅಲ್ವಾ, ಹಾಗಾಗಿ ಆ ಗುರುವು ಕೂಡ ನಮ್ಮ ಪ್ರಾರ್ಥನೆಗೆ ಒಲಿದು ನಮ್ಮ ಮಕ್ಕಳನ್ನು ರಕ್ಷಣೆ ಮಾಡ್ತಾರೆ ಸ್ನೇಹಿತರೆ. ಸಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಎಂತಹ ದುರಭ್ಯಾಸ ಇದ್ದರೂ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ.
ಸಂಸ್ಕಾರಗಳಲ್ಲಿ ಅವರು ಪ್ರಗತಿಯನ್ನು ಕಾಣ್ತಾರೆ ಸ್ನೇಹಿತರೆ. ನಿಮ್ಮ ಮನಸ್ಸಿಗೆ ಹಿತ ನೀಡುವ ಹಾಗೆ ಅವರು ಬಾಳ್ತಾರೆ. ನಿಮ್ಮ ಮನಸ್ಸಿಗೆ ಹಿತ ನೀಡುವ ಹಾಗೆ ಅವರ ಜೀವನದಲ್ಲಿ, ಅವರ ವ್ಯಕ್ತಿತ್ವದಲ್ಲಿ ಖಂಡಿತವಾಗಿಯೂ ಬದಲಾವಣೆ ಆಗುತ್ತೆ. ಇದಕ್ಕೆ ನಿಮ್ಮ ಶ್ರಮ ಅಂತೂ ಖಂಡಿತವಾಗಿಯೂ ಇರಲೇಬೇಕು ಸ್ನೇಹಿತರೆ. ಶ್ರಮ ಪಡದೆ ಇಲ್ಲಿ ಏನೂ ಸಿಗೋದಿಲ್ಲ ಅಲ್ವಾ? ಮಕ್ಕಳಿಗೆ ಏನಾದರೂ ಮಾಡ್ಕೊಳ್ಳಿ ಪರಿಹಾರ ಅಂದರೆ ಖಂಡಿತವಾಗಿಯೂ ಅವರು ನಂಬಿಕೆ ಇಟ್ಟು ಮಾಡ್ಕೊಳ್ಳೋದಿಲ್ಲ. ಅದೇ ನಾವು ತಂದೆ ತಾಯಿಯಾದವರು ಮಕ್ಕಳ ಏಳಿಗೆಯನ್ನು, ಅವರ ಒಳಿತನ್ನೇ ಸದಾ ಬಯಸ್ತಾ ಇರ್ತೀವಿ. ನಮ್ಮ ಮಗು ಒಳ್ಳೆಯ ರೀತಿಯಲ್ಲಿ ಬಾಳಬೇಕು, ಆರೋಗ್ಯವಾಗಿರಬೇಕು, ಅವನ ಜೀವನ ಸುಭೀಕ್ಷವಾಗಿರಬೇಕು ಅಂತ ಹೇಳಿ ಮೊದಲು ಬಯಸೋದು ತಂದೆ ತಾಯಿ ಅಲ್ವಾ? ಹಾಗಾಗಿ ಆ ಮಗುವಿನ ಪರವಾಗಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕು. ಪ್ರತಿ ಗುರುವಾರ ಮಾಡ್ಕೊಳ್ಬೇಕು, ಮೂವತ್ತ್ಮೂರು ಗುರುವಾರ ಮಾಡ್ಕೊಳ್ಬೇಕು. ಗುರುವಿನ ಸಂಖ್ಯೆ ಮೂವತ್ತ್ಮೂರು ಆಗಿದೆ. ಹಾಗಾಗಿ ನವಧಾನ್ಯಗಳಲ್ಲಿ ಕಡಲೆಕಾಳು ಗುರುಗ್ರಹದ ಸಂಕೇತವಾಗಿದೆ ಸ್ನೇಹಿತರೆ. ಗುರುವಿನ ಬಲ ಇದ್ದರೆ ಗಂಡು ಸಂತಾನವಾಗತ್ತೆ ಅಂತೇಳಿ ಶಾಸ್ತ್ರಗಳು ಹೇಳ್ತವೆ. ಗುರುವಿನ ಬಲ ಇಲ್ಲ ಅಂದರೆ ನಮ್ಮ ಜೀವನದಲ್ಲಿ ಯಾವ ಸಾಧನೆಯೂ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ, ಆಶೀರ್ವಾದ, ಕೃಪೆ ನಮ್ಮ ಮೇಲೆ ಇದ್ದಾಗ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಮಹೋನ್ನತ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಅದನ್ನೇ ಕೂಡ ನಾವು ನಮ್ಮ ಮಕ್ಕಳ ಜೀವನದಲ್ಲಿ ಬಯಸ್ತಾ ಇದ್ದೀವಲ್ವ? ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪ್ರತಿ ಗುರುವಾರ ಮೂವತ್ತ್ಮೂರು ಕಡಲೆಕಾಳನ್ನು ತಗೊಳ್ಬೇಕು. ಚಿಕ್ಕದಾದ ಹಳದಿ ಬಟ್ಟೆಯಲ್ಲಿ ಆ ಕಡಲೆಕಾಳನ್ನು ಕಟ್ಟಬೇಕು. ಕಡಲೆಕಾಳಿನ ಜೊತೆ ಒಂದು ಚಿಟಿಕೆ ಅರಿಶಿನವನ್ನು ಮಿಕ್ಸ್ ಮಾಡಬೇಕು. ಅರಿಶಿನ ಪುಡಿಯನ್ನಾದರೂ ಮಿಕ್ಸ್ ಮಾಡಿ, ಇಲ್ಲ ಅಂದರೆ ಅರಿಶಿನದ ಕೊಂಬಿದ್ರೆ ಅದನ್ನು ಕೂಡ ಒಂದು ಕೊಂಬನ್ನು ಆ ಗಂಟಲ್ಲಿ ಹಾಕಿ ಅದನ್ನು ಕಟ್ಟಬೇಕು. ಹಳದಿ ಬಣ್ಣದ ದಾರದಲ್ಲೇ ಕಟ್ಟಬೇಕು. ಪ್ರತಿ ಗುರುವಾರ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಪ್ರತಿ ಗುರುವಾರ ನಾವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡ್ತೀವ, ಹಾಗೆ ಬೆಳಗ್ಗೆ ಆದರೂ ಮಾಡ್ಕೊಳ್ಳಿ, ಸಂಜೆ ಆದರೂ ಮಾಡ್ಕೊಳ್ಳಿ, ಪ್ರತಿ ಗುರುವಾರ ಮಾಡ್ಕೊಳ್ಬೇಕು. ಹಿಡಿದು ಈ ಗಂಟನ್ನು ಮೊದಲು ಮಕ್ಕಳ ಕೈಯಲ್ಲಿ ಮುಟ್ಟಿಸ್ಬೇಕು. ನಂತರ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಆ ಗಂಟನ್ನು ಹಿಡಿದು ಬಾಬಾರವರ ಎದುರಿಗೆ ಕುಳಿತುಕೊಂಡು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮಗುವಿನ ಮನಸ್ಸಲ್ಲಿ ತುಂಬ ಗೊಂದಲಗಳಿದ್ದಾವೆ, ಚಂಚಲತೆಗಳಿದ್ದಾವೆ, ಓದಿನಲ್ಲಿ ಅವನಿಗೆ ಶ್ರದ್ಧೆ ಇಲ್ಲ ಗುರುವೇ, ನೀನೇ ಅವನನ್ನು ಕೈ ಹಿಡಿದು ನಡೆಸಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅವನ ವಿದ್ಯಾಭ್ಯಾಸದಲ್ಲಿ ಏಳಿಗೆಯನ್ನು ಕೊಟ್ಟು ಅವನನ್ನು ಅನುಗ್ರಹಿಸಬೇಕು, ಅವನ ಜೀವನವನ್ನು ಪ್ರಕಾಶಮಾನಗೊಳಿಸಬೇಕು ಅಂತೇಳಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಂತರ ಆ ಗಂಟನ್ನು ಏನು ಮಾಡಬೇಕು ಅಂದರೆ, ನೀವು ಆ ಗಂಟನ್ನು ಪೂರ್ವ ಮತ್ತು ಉತ್ತರ ದಿಕ್ಕಿನ ಈಶಾನ್ಯ ಮೂಲೆಯಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಆ ಮೂಲೆಯಲ್ಲಿ ಆ ಗಂಟನ್ನು ಒಂದು ಗೋಡೆಯಲ್ಲಿ ಮಳೆ ಇದೆ ಅಂದರೆ ಅಲ್ಲಾದರೂ ಸಿಕ್ಸ್ಬೋದು, ಇಲ್ಲ ಅಂದರೆ ಅಂದರೆ ನಿಮ್ಮ ದೇವರ ಕೋಣೆಯಲ್ಲಿ ಒಂದು ಜಗಲಿಯ ಮೇಲೆ ನೀವು ಇಡ್ಬೋದು ಸ್ನೇಹಿತರೆ. ದಿನನಿತ್ಯ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಅಂತೂ ಮಾಡ್ತೀರಲ್ವಾ, ಹಾಗಾಗಿ ನೀವು ಅದನ್ನು ದಿನನಿತ್ಯ ನೀವು ಹೇಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ತೀರಲ್ಲ, ಪ್ರತಿದಿನವೂ ನೀವು ಆ ಗಂಟನ್ನು ಹಿಡಿದು ನಿಮ್ಮ ಮಗುವಿನ ಬಗ್ಗೆ ನಿಮ್ಮ ಆಸೆ, ಆಕಾಂಕ್ಷೆಗಳು, ಇಚ್ಛೆಗಳು ಏನಿದಾವೋ ಆ ಮಗುವಿನ ಪ್ರತಿಯಾಗಿ ಅದನ್ನು ನೀವು ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಪ್ರತಿದಿನ ಆ ಗಂಟನ್ನು ಅಲ್ಲೇ ಇಡಬೇಕು. ನೆಕ್ಸ್ಟ್ ಬುಧವಾರ ಏಳು ದಿನಕ್ಕೆ ಆ ಗಂಟನ್ನು ಅಲ್ಲಿಂದ ತೆಗೆದು, ಗುರುವಾರ ಇಟ್ಟರೆ ಬುಧವಾರದ ದಿನ ಅದನ್ನು ತೆಗೆದ್ರೆ ಅಲ್ಲಿಗೆ ಅಲ್ಲಿಗೆ ಏಳು ದಿನ ಆಗಿರುತ್ತೆ. ಆ ಕಡಲೆ ಕಾಳಿನ ಗಂಟನ್ನು ನೀವು ಮೇಲಿನಿಂದ ಕೆಳಗೆ ನಿಮ್ಮ ಮಗುವಿಗೆ ಮೂರು ಸಾರಿ ಸುಳಿದು ಅದನ್ನು ಯಾವುದಾದ್ರೂ ಒಂದು ಪಾಟಲ್ಲಿ, ಇಲ್ಲ ಗಿಡದ ಮೇಲೆ, ಇಲ್ಲ ನಿಮ್ಮ ಹಿತ್ತಲಲ್ಲಿ ಜಾಗ ಇದೆ ಅಂದರೆ ಒಂದು ಖಾಲಿ ಜಾಗದಲ್ಲಿ ಆ ಕಾಳುಗಳನ್ನು ಚೆಲ್ಲಿಬಿಡಿ.
ಆ ಕಾಳುಗಳು ಮೊಳಕೆ ಒಡೆದು ಚಿಗುರ್ತವೆ. ಅವು ಬ್ಲೆಸ್ಸಿಂಗ್ ರೀತಿಯಲ್ಲಿ, ಅಂದರೆ ಆಶೀರ್ವಾದದ ರೀತಿಯಲ್ಲಿ ನಿಮ್ಮ ಮಗುವಿನ ಬಗ್ಗೆ ನೀವೇನು ಪ್ರಾರ್ಥನೆ ಮಾಡ್ಕೊಂಡಿದ್ರಲ್ಲ ಅದು ಫಲ ಸಿಕ್ತು ಅಂತಲೇ ಅಲ್ಲಿಗೆ ಅರ್ಥ ಸ್ನೇಹಿತರೆ. ಪ್ರತಿ ಗುರುವಾರ ಮಾಡ್ಕೊಳ್ಬೇಕು, ಮೂವತ್ತ್ಮೂರು ಗುರುವಾರ ಮಾಡ್ಕೊಳ್ಬೇಕು. ಯಾವುದೇ ರೀತಿ ಉಪವಾಸ ಆಗಲಿ ಏನು ಮಾಡೋದು ಬೇಡ. ನೀವು ಒಂದು ಪ್ರಾರ್ಥನೆ ದಿನನಿತ್ಯ ಬೆಳಗ್ಗೆ ಹೇಗೆದ್ದು ಪೂಜೆ ಮಾಡ್ತೀರಲ್ಲ ಆವಾಗ ನಿಮ್ಮ ಮಗುವಿನ ಪರವಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ದೊಡ್ಡ ಮಗ ದಾರಿ ತಪ್ಪಿದ್ದಾನೆ ಅಂದರೆ ಆಗ ಕೂಡ ಮಾಡ್ಕೊಳ್ಬೋದು. ಒಂದು ಮಗುವಿನ ಮೇಲೆ ರಾಹು ದಶೆ ಬಿದ್ದಾಗ ಆ ಮಗುವಿಗೆ ವಿದ್ಯಾಭ್ಯಾಸದಲ್ಲಿ ಯಾವುದೇ ರೀತಿಯ ಆಸಕ್ತಿ ಇರೋದಿಲ್ಲ, ಶ್ರದ್ಧೆ ಇರೋದಿಲ್ಲ. ಅವನ ಮನಸ್ಸು ಸದಾ ಚಂಚಲತೆಯಿಂದ ಕೂಡಿರುತ್ತೆ. ಸದಾ ಅವನ ಮನಸ್ಸು ಹಂಬಲಿಸುತ್ತೆ ಭೌತಿಕ ವಸ್ತುಗಳ ಕಡೆಗೆ. ಫೋನ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಆಟ ಆಗಿರ್ಬೋದು, ತಿರುಗಾಟ ಆಗಿರ್ಬೋದು, ಇಲ್ಲ ಫ್ರೆಂಡ್ ಜೊತೆ ಸುತ್ತಾಟ ಆಗಿರ್ಬೋದು. ಈ ರೀತಿ ಭೋಗದ ವಸ್ತುಗಳ ಕಡೆ ಅವನ ಮನಸ್ಸು ಹರಿದಾಡತ್ತೆ. ಹಾಗಾಗಿ ಅವನಿಗೆ ಓದಿನಲ್ಲಿ ಶ್ರದ್ಧೆ ಇರೋದಿಲ್ಲ. ಹಾಗಾಗಿ ಗುರುವಿನಲ್ಲಿ ನೀವು ಈ ರೀತಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಈ ರೀತಿಯ ಪರಿಹಾರವನ್ನ ಮಾಡಿಕೊಂಡು ಈ ಮಂತ್ರವನ್ನ ಹೇಳೋದ್ರಿಂದ ಖಂಡಿತವಾಗಿಯೂ ರಾಹುವಿನ ಕುದೃಷ್ಟಿ ದೂರವಾಗಿ ಗುರುವಿನ ಅನುಗ್ರಹ ಆಶೀರ್ವಾದದ ದೃಷ್ಟಿ ಆ ಮಗುವಿನ ಮೇಲೆ ಬೀಳುತ್ತೆ. ಸ್ವಯಂ ಆ ಗುರುವೇ ನಿಮ್ಮ ಮಗುವನ್ನ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ಅವರ ಪರಿವರ್ತನೆಗೆ ನಾವು ಗುರುವಿನ ಮೊರೆಯನ್ನೇ ಹೋಗ್ಬೇಕಾಗತ್ತೆ. ಆ ಗುರುವಿನ ಪಾದಗಳಲ್ಲಿ ಏನಾದರೂ ಮಾಡಿ ನಾವು ಶರಣಾಗಿಸ್ಬೇಕು. ಅಂದರೆ ನಾವು ಪ್ರತಿ ಗುರುವಾರ ನಮ್ಮ ಮಗುವನ್ನು ಸಾಯಿಬಾಬಾ ಮಂದಿರಕ್ಕೆ ಕರ್ಕೊಂಡು ಹೋಗಬೇಕು. ಈ ಬಾಬಾ ಮಂದಿರ ಇಲ್ಲ, ಏನು ಮಾಡಬೇಕು ನಮ್ಮೂರಲ್ಲಿ ಅಂದರೆ, ನಿಮ್ಮ ಮನೆಯಲ್ಲಿ ಬಾಬಾರವರ ಫೋಟೋ ಇದೆಯಲ್ಲ, ಅವನನ್ನು ಆ ಫೋಟೋದ ಮುಂದೆ ಇಲ್ಲ ಆ ಮೂರ್ತಿಯ ಮುಂದೆ ಒಂದು ನಿಮಿಷಗಳ ಕಾಲ ಪ್ರಾರ್ಥನೆ ಮಾಡ್ಕೊಳ್ಳೋ ಹಾಗೆ ಓಂ ಸಾಯಿನಾಥಾಯ ನಮಃ ಅನ್ನುವ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಪ್ಪ ಮೂವತ್ತ್ಮೂರು ಸಾರಿ ಅಂತ ಹೇಳಿ ಅವನಿಗೆ ಹೇಳ್ಕೊಡ್ಬೇಕು. ಕೇವಲ ಗಂಡ್ಮಕ್ಳಿಗಷ್ಟೇ ಅಲ್ಲ, ಹೆಣ್ಮಕ್ಳಿಗೂ ಕೂಡ ಇದು ಅನ್ವಯಿಸುತ್ತೆ. ದೊಡ್ಡ ಮಗ ಇದ್ದಾನೆ, ಅವನ ಮಾತು ಕೇಳಲ್ಲ ಅಂದರೆ ಅವನ ಪರವಾಗಿ ನೀವೇ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ದೊಡ್ಡವರಾದರೆ ಈ ಮಂತ್ರವನ್ನು ಹೇಳ್ಕೊಳ್ಬೇಕು ಸ್ನೇಹಿತರೆ. ಸಣ್ಣವರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಆ ಮಂತ್ರವನ್ನು ಹೇಳಿದ್ದೀನಿ. ಸಣ್ಣವರಿಗೂ ಕೂಡ ಕಲಿಸಿ ನೀವು ಮಂತ್ರವನ್ನು ಹೇಳಿಸ್ತೀರಾ ಅಂದರೆ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಈಗ ನಾನು ಏನು ಹೇಳ್ತೀನಲ್ಲ ಆ ಮಂತ್ರವನ್ನು ಹೇಳ್ಕೊಳ್ಬೇಕು, ಖಂಡಿತ ಒಳ್ಳೆಯದಾಗತ್ತೆ. ಬಾಬಾ ಸದಾ ನಿಮ್ಮ ಮಗುವಿನ ಜೊತೆ ಇದ್ದು ನಿಮ್ಮ ಮಗುವಿನ ರಕ್ಷಣೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಅವನ ವಿದ್ಯಾಭ್ಯಾಸದಲ್ಲೂ ಪ್ರಗತಿ ಉಂಟಾಗತ್ತೆ. ಅವನ ಸಂಸ್ಕಾರಗಳು, ಅವನ ರೀತಿ ನೀತಿಗಳು ಕೂಡ ಉತ್ತಮವಾಗ್ತಾ ಹೋಗ್ತವೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಿಮ್ಮ ಮಗುವು ಹೇಗಿರಬೇಕು ಅಂತೇಳಿ ನೀವು ಕನಸು ಕಾಣ್ತಾ ಇದ್ದೀರಲ್ಲ, ಆ ಕನಸು ಸಾಕಾರಗೊಳ್ಳುತ್ತೆ. ಆದರೆ ಪ್ರಾಮಾಣಿಕ ಪ್ರಯತ್ನ ಮಾತ್ರ ಇರಲೇಬೇಕು, ನಂಬಿಕೆ ದೃಢವಾಗಿರಬೇಕು. ಆ ಮಂತ್ರ ಯಾವುದು ಅಂತ ನೋಡೋಣ. ಪತ್ರಿಗ್ರಾಮ ಸಮುದ್ಭೂತಂ ದ್ವಾರಕಾಮಾಯಿ ವಾಸಿನಂ ಭಕ್ತಾಭಿಷ್ಟಪ್ರದಂ ಒಂದೇ ಸಾಯಿನಾಥಂ ನಮಾಮ್ಯಹಂ. ಪತ್ರಿಗ್ರಾಮ ಸಮುದ್ಭೂತಂ ದ್ವಾರಕಾಮಾಯಿ ವಾಸಿನಂ ಭಕ್ತಾಭಿಷ್ಟಪ್ರದಂ ಒಂದೇ ಸಾಯಿನಾಥಂ ನಮಾಮ್ಯಹಂ ಅನ್ನುವ ಈ ಮಂತ್ರವನ್ನು ಮೂವತ್ತ್ಮೂರು ಬಾರಿ ಹೇಳ್ಕೊಳ್ಬೇಕು. ಇದಾಗಲ್ಲ ಅಂದರೂ ಓಂ ಸಾಯಿನಾಥಾಯ ನಮಃ ಅಂತ ಹೇಳ್ಕೊಂಡ್ರೂ ಆಗತ್ತೆ. ಎರಡರಲ್ಲಿ ನಿಮಗೆ ಯಾವುದು ಅನುಕೂಲನೋ ಅದನ್ನು ಶ್ರದ್ಧೆಯಿಂದ ಹೇಳ್ಕೊಳ್ಳಿ ಸ್ನೇಹಿತರೆ. ಎರಡು ವಾರ ನೀವು ಇದನ್ನು ಹೇಳ್ಕೊಳ್ತಿದ್ದ ಹಾಗೆ ಇದು ನಿಮಗೆ ಬಾಯ್ಪಾಠ ಆಗತ್ತೆ. ಹಾಗಾಗಿ ನೀವು ಇದನ್ನು ಹೇಳ್ಕೊಳ್ಳುವ ಪ್ರಯತ್ನವನ್ನು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮಗುವಿಗೂ ಕೂಡ ಕಲಿಸಿಕೊಡುವ ಪ್ರಯತ್ನವನ್ನು ಮಾಡ್ಕೊಳ್ಳಿ. ಅವನಿಗೆ ರಕ್ಷಾ ಕವಚದಂತೆ ಶಾಶ್ವತವಾಗಿ ಅವನಿಗೆ ರಕ್ಷಣೆ ನೀಡುತ್ತೆ ಈ ಅದ್ಭುತವಾದ ಮಂತ್ರ.
ಹಾಗೆ ಪ್ರತಿ ಗುರುವಾರ ಅವನನ್ನು ಕರ್ಕೊಂಡು ಹೋಗಿ ಬಾಬಾರವರ ಎದುರಿಗೆ ನಿಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವನಿಗೆ ನೀವು ಆಶೀರ್ವಾದ ಮಾಡಬೇಕು. ತಲೆ ಮೇಲೆ ಕೈ ಇಟ್ಟು ತಂದೆ ತಾಯಿಯಾದವರು ನನ್ನ ಮಗುವಿಗೆ ಒಳ್ಳೇದು ಮಾಡಪ್ಪ ಅಂತೇಳಿ ನೀವು ಆಶೀರ್ವಾದ ಮಾಡಬೇಕು. ನೀವು ಕೂಡ ಮಗುವಿಗೆ ಒಂದು ಗುರುವಿನ ಸ್ವರೂಪವೇ, ಹಾಗಾಗಿ ನೀವು ಆಶೀರ್ವಾದ ಮಾಡಿ ಅವನನ್ನು ಹರಿಸ್ಬೇಕು. ಒಳಿತಿಗಾಗಿ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ನಂತರ ಬಾಬಾರವರ ಊದಿ ಪ್ರಸಾದವನ್ನು ದಿನನಿತ್ಯ ಅವನ ಹಣೆಗೆ ಧರಿಸಬೇಕು. ಈ ಗುರುವಾರ ನೀರಿನಲ್ಲಿ ಬೆರೆಸಿ ಅವನಿಗೆ ಕುಡಿಸ್ಬೇಕು. ದೊಡ್ಡ ಮಗ ಇದ್ದಾನೆ, ದೊಡ್ಡ ಮಗಳಿದ್ದಾಳೆ, ನಾವು ಹೇಳಿದ ಮಾತು ಕೇಳ್ತಾ ಇಲ್ಲ, ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ನಂಬೋದಿಲ್ಲ ಅವರು ಅಂದೋರಿಗೆ ನೀವು ಏನು ಮಾಡಬೇಕು ಅಂದರೆ ಅವರಿಗೆ ತಿಳಿಯದಂತೆ ಚಿಟಿಕೆ ಉದಿ ಪ್ರಸಾದವನ್ನು ನೀರಿನಲ್ಲಿ ಬೆರೆಸಿ ಅವರಿಗೆ ಕೊಡಬೇಕು. ಇಲ್ಲ ಊಟ ಮಾಡುವ ಊಟದಲ್ಲಿ ಬೆರೆಸಿ ಕೂಡ ಕೊಡ್ಬೋದು ಸ್ನೇಹಿತರೆ. ನೀವು ತಂದೆ ತಾಯಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಖಂಡಿತ ಬಾಬಾ ಅವರನ್ನು ತಮ್ಮ ಕಡೆ ತಮ್ಮ ಶರಣದಲ್ಲಿ ಕರ್ಕೊಂಡೇ ಕರ್ಕೊಳ್ತಾರೆ ಸ್ನೇಹಿತರೆ, ನಾ ಕಾಪಾಡ್ತಾರೆ. ಯಾಕಂದರೆ ಬಾಬಾ ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕಾರ ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಮಕ್ಕಳ ಪಾಲನೆ ಪೋಷಣೆನ ಬಾಬಾ ಖಂಡಿತ ಮಾಡ್ತಾರೆ. ನನ್ನ ಮಗ ಈ ರೀತಿ ದಾರಿ ತಪ್ಪಿದಾನೆ ಬಾಬಾ, ನೀವೇ ರಕ್ಷಣೆ ಮಾಡಬೇಕು, ನಿಮ್ಮ ಉದಿ ಸಕಲ ಸಮಸ್ಯೆಗಳ ಪರಿಹಾರವಾಗಿದೆ, ಆ ನಂಬಿಕೆಯಿಂದ ನನ್ನ ಮಗ ಸರಿಯಾಗ್ತಾನೆ ಅನ್ನುವ ಒಂದು ದೃಢ ವಿಶ್ವಾಸದಿಂದ ನಿಮ್ಮ ಅನುಗ್ರಹ, ಆಶೀರ್ವಾದ, ಕೃಪೆ, ಮಾರ್ಗದರ್ಶನ, ರಕ್ಷಣೆ ಅವನಿಗೆ ಸಿಗುತ್ತೆ ಅನ್ನುವ ವಿಶ್ವಾಸದಿಂದ ಈ ಪರಿಹಾರವನ್ನು ಪ್ರತಿ ಗುರುವಾರ ಮಾಡ್ಕೊಳ್ಳಿ. ಪ್ರತಿ ಗುರುವಾರ ಮಾಡಬೇಕಾಗತ್ತೆ ಸ್ನೇಹಿತರೆ. ಮಗುವಿನ ಜೀವನದಲ್ಲಿ ಅದ್ಭುತವಾದ ಪವಾಡವೇ ನಡೆಯುತ್ತೆ, ಅದ್ಭುತವಾದ ಯಶಸ್ಸು ಸಿಗುತ್ತೆ, ಗೆಲುವು ಸಿಗುತ್ತೆ. ಏನೇ ಅವನ ಜೀವನದಲ್ಲಿ ಅಂಧಕಾರ ಇರಲಿ ಅದು ದೂರವಾಗುತ್ತೆ. ಯಾಕಂದರೆ ಸ್ವಯಂ ಆ ಬಾಬಾರವರೇ ಅವನ ಕೈ ಹಿಡಿದಿದ್ದಾರೆ ಅಂದಮೇಲೆ ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯಿ ಸಾಯಿ ಆ ಮಗುವಿನ ಸುರಕ್ಷತೆಯನ್ನು ಖಂಡಿತವಾಗಿಯೂ ಮಾಡ್ತಾರೆ ಸ್ನೇಹಿತರೆ. ದೃಢವಾದ ವಿಶ್ವಾಸದೊಂದಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಪ್ರತಿ ಗುರುವಾರ ಮಾಡ್ಕೊಳ್ಬೇಕು. ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡ್ಕೊಳ್ಳಿ, ಸಂಜೆ ಆದರೆ ಸಂಜೆ ಮಾಡ್ಕೊಳ್ಬೇಕು. ಬುಧವಾರ ಅದನ್ನು ಮಗುವಿಗೆ ನಿವಾಳಿಸಿ ಗಿಡದ ಮೇಲೆ ಹಾಕಬೇಕು. ನಂತರ ಮತ್ತೆ ಗುರುವಾರ ಮತ್ತೆ ಮೂವತ್ತ್ಮೂರು ಕಡಲೆಕಾಳನ್ನು ಇದೇ ರೀತಿ ಹಳದಿ ಬಟ್ಟೆಯಲ್ಲಿ ಗಂಟು ಕಟ್ಟಿ ಚಿಟಿಕೆ ಅರಿಶಿಣ ಇಲ್ಲ ಅರಿಶಿನ ಕೊಂಬನ್ನು ಅದರಲ್ಲಿ ಹಾಕಿ ಕಟ್ಟಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಪೂರ್ವ ಮತ್ತು ಉತ್ತರ ದಿಕ್ಕಿನ ಈಶಾನ್ಯ ಮೂಲೆಯಲ್ಲಿ ಇಡಬೇಕು ಸ್ನೇಹಿತರೆ. ಆ ಗಂಟನ್ನು ಮಗುವಿನ ಕೈಯಲ್ಲಿ ಕೊಟ್ಟು ಮಗುವಿನ ಮೂಲಕ ಕೂಡ ಪ್ರಾರ್ಥನೆಯನ್ನು ಮಾಡಿಸ್ಬೋದು, ಇಲ್ಲಾಂದರೆ ನೀವು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮೂವತ್ತ್ಮೂರು ಗುರುವಾರಗಳು ಮಾಡ್ತಾ ಬನ್ನಿರಿ. ನೀವೇನಾದರೂ ಡೇಟ್ ಆಗಿದ್ದೀರಾ ಅಂದರೆ ನಿಮ್ಮ ಗಂಡನ ಕೈಯಲ್ಲಿ ಮಾಡಿಸ್ರಿ, ಹಾಗೆ ಇಲ್ಲ ನಿಮ್ಮ ಮಗುವಿನ ಕೈಯಲ್ಲೇ ಮಾಡಿಸ್ರಿ. ಬರ್ತಾ ಬರ್ತಾ ನೀವು ಒಂದೆರಡು ಸಾರಿ ಅವನ ಪರವಾಗಿ ನೀವು ಮಾಡ್ತಾ ಹೋದರೆ ಅವನಲ್ಲೇ ಬಹಳ ಬದಲಾವಣೆಯಾಗಿ ಅವನೇ ಗುರುವಿನ ಶರಣದಲ್ಲಿ ಹೋಗ್ತಾನೆ ಸ್ನೇಹಿತರೆ. ಆ ಗುರುವು ತನ್ನ ಶರಣದಲ್ಲಿ ಅವನನ್ನು ಕರ್ಸ್ಕೊಂಡೇ ಕರ್ಸ್ಕೊಳ್ತಾರೆ. ಪ್ರೇಮವೇ ಆಗಿದೆ ಸ್ನೇಹಿತರೆ, ಅವರ ಕರುಣೆ ಅವರ ದಯೆಯೇ ಅಂಥದ್ದಾಗಿದೆ. ಅದು ನಿಮಗೆ ಮುಂದೆ ಮುಂದೆ ತಿಳಿತಾ ಹೋಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.